ಬರ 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 ಬರ, ಇನ್ಮೇಲಿಂದ ಎಲ್ಲೂ ಹೋಗಂಗಿಲ್ಲ. ಹಾಂ, ಮಲ್ಲಿ ಹೋಟ್ಲ್ ತಕ್ಕೂ ಹೋಗಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ. ಬರ್ರಿ ಬರ್ರಿ ಬರ್ರಿ, ಅರ್ಧ ಬೇಕಾ ಫುಲ್ ಬೇಕಾ? ಬಾರೋ ಬಾ.
ಯಾಕ ಎಣ್ಣೆಲ್ಲ ತಂದ್ಬಿಟ್ಟಿದ್ಯೇನು? ಅಕ್ಕಿ ಇಕ್ಕಿದೀಯ? ಯಾಕೋ ಹಿಂಗೆ ಇಕ್ ಬೇಡ, ಬೈಲಾಕೈ ಆಮೇಲೆ ಎಲ್ಲ ಸವಾಸ ಯಾರನ್ನ ಬಂದು ಇಟ್ಕೊಂಡು ಹೋಗ್ತಾರೆ. ಹಿಂಗೆ ಮಾರಂಗಿಲ್ಲ ಲೋಕಲ್ ಹಂಗೆ ನೀನು.
ಏ ಏನಾಗಲ್ಲ ಅದಕ್ಕೇನೇನು. ಹಾಂ, ಮತ್ತೆ ನಮ್ಮ ಅಂಗಡಿಗೆ ಎಣ್ಣೆ ಐತೆ ಇಲ್ಲ ಅಂತ ಗೊತ್ತಾಗಬೇಕಲ್ಲ ಜನಕ್ಕೆ. ಹಾಂ, ಕುಡಿ, ಅರ್ಧ ಕೊಡೋಣ ಒಂದು ಕೊಡೋಣ?
ಅರ್ಧ ಕೊಡಮ್ ಸಾಕು, ದುಡ್ಡಿಲ್ಲ. ಒಂದು ಅರ್ಧ ಕೊಡು.
ಸಾಲ ಪಾಲ ಕೊಡಲ್ಲ, ಇರೋದು ಹೇಳ್ತೀನಿ. ಹ್ಞೂ, ಯಾಕಂದ್ರೆ ಎಣ್ಣೆ ಪಣ್ಣೆ ನಾವು ಸಾಲ ಕೊಡೋಕ್ಕಾಗಲ್ಲ, ದುಡ್ಡು ಕೊಟ್ಟು ತರಬೇಕು. ಎಣ್ಣೆ ಮಾತ್ರ ಸಾಲ ಕೊಡಲ್ಲ, ನಾನು ಹೇಳಿರ್ತೀನಿ.
ಆಗಳ ನಮ್ಮ ಅಕ್ಕ ಎಣ್ಣೆ ತಂದೈತಿ. ಏ ಬಿಡತ್ತ, ಹಾಂ, ಪಟ್ಟೆಲ್ಲ ದೂರ ಹೋಗಂಗೆ ಇಲ್ಲ.
ಯಾರು ಹೋಗ್ಬೇಡ್ರಿ ದೂರ, ಇಲ್ಲಿಗೆ ಬಂದ್ಬಿಡ್ರಿ. ಹಾಂ, ಕುಡಿಬೇಕು ಅನ್ನಿಸ್ತಾ ಬಂದ್ಬಿಡ್ರಿ ಎಲ್ಲ ಇಲ್ಲಿಗೆ. ಹಾಂ, <laughs> ಬಂದು ಅರ್ಧ ಕೊಡೋಣ ಫುಲ್ ಕೊಡೋಣ? ಹಾಂ, ತಗೊಳ್ರಿ, ಎಲ್ಲ ಒಂದೊಂದು ಕುಡಿ ಇದ್ಬಿಡ್ರಿ. ಹಾಗಳಪ್ಪ, ಹಾಲು ಎಣ್ಣೆ ಸೋಗಿ ಬಿಟ್ಟವಳಿ. ಅಯ್ಯೋ ಇವನು ಹಿಂಗೆ ಇಕ್ಕಂಗಿಲ್ಲ, ಹಿಡ್ಕೊಂಡು ಹೋಗ್ತಾರೆ. ಲೋಕಲ್ ಹಂಗೆ ಮಾರಿದೆ ಹಿಡ್ಕೊಂಡು ಹೋಗ್ತಾರೆ. ಏನನ್ನ ಯಾರು ಏನು ಮಾಡೋಕ್ಕಾಗಲ್ಲ, ನಾನೆಲ್ಲ ಹೇಳ್ತೀನಿ. ಕುಡಿಯೋದೆ ಬದ್ದ ಅಂದಮೇಲೆ ಮಾರಂಗಿಲ್ವಿ ಅಂತ ಹೇಳ್ತೀನಿ ನಾನೆಲ್ಲಾನ. ಅಲ್ಲ, ಇದು ಕುಡಿಯೋದು ಅಲ್ಲ ಅಂದಮೇಲೆ ಯಾಕೆ ಮಾರ್ಬೇಕು ಮತ್ತೆ? ಹಾಂ, ಗೌರ್ಮೆಂಟ್ಗೆ ಇದ್ರಾಗಿಂದಲೇ ಕಣೆ ಲಸ್ಮಕ್ಕ ಆದಾಯ ಬರೋದೆಲ್ಲನ ಎಣ್ಣೆಗಳಿಂದಾನೇ ಅಂತಿ. ಹ್ಞೂ, ಒಂದಿನ ಬಾಕ್ಲಾಕಿರೂ ಗೌರ್ಮೆಂಟಿಗೆ ಬೋ ಲಾಸ್ ಆಗುತ್ತಂತಿ. ಹಾಂ, ನಿನ್ಗೇನು ಗೊತ್ತು? ಸುಮ್ಮನೆ ತಿಳ್ಕೊಂಬದಲೆ ಮಾತಾಡಬೇಡ ನೀನು. ಹ್ಞೂ, ಸುಮ್ಮನೆ ತಿಳ್ಕೊಂಬದೆ ಮಾತಾಡಬಾರ್ದು. ಏ ಹಂಗಂದ್ರೂ ಮಾರಂಗಿಲ್ಲೋ ಹಿಂಗೆ. ಹಾಂ, ಏನಿದ್ರು ಬರೀ ಬಾರ್ಗಳ ಮಾರ್ಬೇಕಷ್ಟೇನಿ, ಹಿಂಗೆ ವಾರಕ್ಕೆ ತಂದು ಮಾರಂಗಿಲ್ಲ ಎಣ್ಣೆನ. ನಾನೆಲ್ಲ ಹೇಳ್ತೀನಿ. ಹ್ಞೂ, ಯಾರಿಗೆ ಆಗಲಿ ನಾನು ಯಾರು ಬರಲಿ ಹೇಳ್ತೀನಿ. ಅಲ್ಲ, ಗೌರ್ಮೆಂಟ್ಗೆ ಇದರಿಂದಲೇ ಆದಾಯ, ಯಾಕೆ ಮಾರಂಗಿಲ್ಲ ಅಂತ ಹೇಳ್ತೀನ? ಹಾಂ, ಎಲ್ಲ ಗೌರ್ಮೆಂಟ್ಗೆ ತಾನೇ ಅಂತ ಹೇಳಿ ನಾನೆಲ್ಲ ಮಾತಾಡ್ತೀನಿ. ಯಾರನ್ನ ಬಂದು ಕೇಳಿ, ನಾನೆಲ್ಲ ಹೇಳ್ತೀನಿ ಕಣೆ ಲಸ್ಮಕ್ಕ. ನನಗೆ ಹೇಳೋ ಒಟ್ಟು ಧೈರ್ಯ ಐತಿ. ಹಾಂ, ಹೋಟ್ಲಾಗೆ ಮಾರಂಗಿಲ್ಲ ಅಂದಮೇಲೆ ನಮ್ಮ ಹೋಟ್ಲು ತಕ್ಕೆ ಕುಡಿಯೋರು ಬರ್ತಾರೆ, ಅದಕ್ಕೆ ಮಾರ್ತೀವಿ ನಾವು ತಂದು. ಹ್ಞೂ, ಶಾನೆ ಮಾರ್ದೊಟ್ಟು ಅವ್ರಿಗೆ ತಾನೇ ಗೌರ್ಮೆಂಟ್ಗೆ ಹೋಗೋದೆಲ್ಲನ ದುಡ್ಡೆಲ್ಲನ. ಅದಕ್ಕೆ ಮತ್ತೆ ಹಾಂ, ನಾನೆಲ್ಲನ ಎಣ್ಣೆ ಪಣ್ಣೆ ಎಲ್ಲನ ಜನಕ್ಕೆ ದುಡ್ಡು ಗೌರ್ಮೆಂಟಿಗೆ ಕಟ್ತೀನಲ್ಲ ನಾನು, ಅಲ್ಲಿಂದ ತಗೊಬತ್ತೀವಿ, ಗೌರ್ಮೆಂಟಿಗೆ ಕಟ್ತೀವಲ್ಲ, ಎಲ್ಲ ಗೌರ್ಮೆಂಟ್ಗೆ ತಾನೇ ಹೋಗೋದು. ಅದೇ ಬರ್ತಾರೆ, ಬರಲಿ ಹೇಳು, ಹೇಳ್ತೀನಿ ನಾನೆಲ್ಲನ. ಏ ಮಾರಂಗಿಲ್ಲ ಅಮ್ಮಣಿ ಜಯಮ್ಮ. ಅಯ್ಯೋ ದೇವ್ರಿ, ರಂಗಮ್ಮ ಅವಾಗ ಮಾರಾಳಲ್ಲ, ಅವು ಬಂದು ಪೊಲೀಸ್ನವ್ರು ಹಿಡ್ಕೊಂಡು ಹೋಗಿದ್ರು, ಮಾರಂಗಿಲ್ಲ ಹಿಂಗೆಲ್ಲ ಅಂತಾವು. ಹ್ಞೂ, ಅಲ್ಲ ನೋಡಮ್ಮ ತಾಯಿ, ಎಲ್ಲ ಎದ್ರಿ ಕೆಮ್ತಾರೆ, ಎಲ್ಲ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಕೊಡ್ತಾರೆ. ಎಲ್ಲನ ಪೊಲೀಸ್ನವ್ರು ಬಂದಾರಂದ್ರೆ ಅವ್ನು ತಗೊಂಡೋಗಿ ಎಣ್ಣೆನ ಬಚ್ಚಿಕ್ತಾರೆ. ನೀನು ನೋಡಿದ್ರೆ ಡೈರೆಕ್ಟಾಗಿ ಇಕ್ಕೊಂಡು ಮಾರ್ತಾ ಇದೆಯಲ್ಲ ತಾಯಿ, ವಾರಕ್ಕೆ ತಂದಿಕ್ಕೆ ಹಿಂಗೆ ಜೋಡಿಸ್ಕೊಂಡು ಮಾರ್ತಾ ಇದೀಯ. ಅಯ್ಯೋ ದೇವ್ರಿ. ಮತ್ತು ಆ ರಂಗಮ್ಮ ಎಣ್ಣೆ ಮಾರಾಳಲ್ಲ, ಆವಾಗ ಯಾರನ್ನ ಪೊಲೀಸ್ನವ್ರು ಬಂದು ನಾಲ್ಕು ಇಲ್ಗೋ ತಗೊಂಡೋಗಿ ಬಚ್ಚಿಕ್ಕಾರು. ಹ್ಞೂ, ಅಲ್ಲೂ ಇಲ್ಲೂ ಬಚ್ಚಿಕಾಳು ರಂಗಮ್ಮ ಎಣ್ಣೆ ಮಾರ್ಬೇಕಾರೆ. ಆ ನೀನೇನೆ ತಾಯಿ ಆ ವಾರಕ್ಕೆ ಇಕ್ಕೊಂಡೆ ಬೈಲಾಗೆ ಎಣ್ಣೆ ಮಾರ್ತೀಯ? ಏ ನಾನು ಹಂಗೆ ಮತ್ತೆ.
ನೀನು ಎದಕ್ಕೇನು ರಾತಲ್ಲ, ಬರಲಿ ಪೊಲೀಸ್ನವ್ರೆ ಬರಲಿ ಹೇಳ್ತೀನಿ ನಾನು. ಹಾಂ, ಅಲ್ಲ, ಇದರಿಂದ ಗೌರ್ಮೆಂಟ್ಗೆ ಹೋಗೋದು ಆದಾಯ. ಹಾಂ, ಗೌರ್ಮೆಂಟ್ಗೆ ತಾನೇ ಮಾರಬಾರ್ದು ಅಂಬರು, ಅದನ್ನು ತೆಗೆದು ಬಿಡಬೇಕು. ನಾನು ಕೇಳ್ತೀನಿ, ಬರಲಿ. ನಾನು ನನ್ನ ಇಲ್ಲಡ, ನಾನು ಯಾರಿಗೂ ಹೆದರಿಕೆ ನಾನು ಬರಲೇಳು. ಅಲ್ಲ, ಗೌರ್ಮೆಂಟ್ಗೆ ಇದರಿಂದನೇ ಹೋಗ್ತೈತೆ ಆದಾಯ, ಗೌರ್ಮೆಂಟ್ಗೆ ಇದರಿಂದಲೇ ಚಾನೆ ಲಾಭ ಅಂತಿಲ್ಲ ಸ್ಮಕ. ಒಂದಿನ ಬಾಕ್ಲಾಕಿದ್ರು ಗೌರ್ಮೆಂಟಿಗೆ ಭಾಳ ಲಾಸ್ ಆಗುತ್ತಂತೆ. ಅದಕ್ಕೇನೆ ಗೌರ್ಮೆಂಟ್ಗೆ ಇದರಿಂದಲೇ ಆದಾಯ ಹೋಗ್ತೈತೆ ಅಂದ್ರೆ ಯಾಕೆ ಮಾರಬಾರ್ದು? ಹಾಂ, ಯಾಕೆ ಮಾರಬಾರ್ದು ಅಂತ ಕೇಳ್ತೀನಿ ನಾನು. ಆಹಾ, ನಾನು ಯಾರೇ ಬರಲಿ ನಾನು ಕೇಳ್ತೀನಿ, ನಾನೇನೇನು ಯಾರಿಗೇನು ಹೆದರಿಕೆ ನಾನು ಹಂಗೆ ಮಾಡ್ತೀನಿ ನಾನು. ಹಂಗೆ ಮಾಡ್ತೀನಿ, ಯಾರನ್ನ ಬರಲಿ ನಾನು ಉತ್ತರ ಕೊಡ್ತೀನಿ. ನೋಡೆ ತಾಯಿ, ನೀ ಧೈರ್ಯನೇ ಧೈರ್ಯ, ನಿನ್ನ ಧೈರ್ಯ ಯಾರಿಗೂ ಬರಲ್ಲ ಬಿಡು. ಅಲ್ಲ, ನಿನ್ನಂಥ ಧೈರ್ಯ ಯಾರಿಗೂ ಬರಲ್ಲ ತಾಯಿ. ಯಪ್ಪ, ಎಲ್ಲ ಎದ್ರಿ ಕೆಮ್ತಾರಂಗೆ ಎಣ್ಣೆ ಮಾರಕ್ಕೆ, ನೀನೇನಿಲ್ಲ ಬೈ ಇಲ್ದಂಗೆ ಎಣ್ಣೆ ಮಾರ್ತೀನಿ ಅಂತೀಯಲ್ಲ ತಾಯಿ. ಹಾಂ, ಎಲ್ಲ ಎದ್ರಿ ಕೆಮ್ಮುತ್ತೆ ಜನ, ಯಾಕೆ ಬೇಕು ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ತಾರೆ ಎಣ್ಣೆ ಮಾರಿರಿ ಅಂತ ಹೇಳಿ ಜನ ಎದ್ರಿ ಕೆಮ್ಮುತ್ತಿ. ನೀನೇ ಕಣಮ್ಮ ತಾಯಿ, ಅಯ್ಯಪ್ಪ ಒಂದೀಟು ಎದ್ರಿಕೆಮ್ಮಲ್ಲ. ಯಾಕೆ ಹೆದರಿಕೆ ಬೇಕು ಹೇಳ ಮಕ್ಕ? ಹೆದರಿಕೆ ಅಂತದ್ದೇನಿಲ್ಲ. ಯಾರೇ ಬರಲಿಲ್ಲ, ನಾನು ಮಾತಾಡ್ತೀನಿ. ನಾನು ಹೆದರಿಕೆ ಬಂದ್ಬಿಟ್ಟು ನಾನು ಹಂಗೆ ಹೆದರಿಕೆ ಅಂತಾಳಲ್ಲ, ನಾನು ಹೆದರಿಕೆ ಬಂದಿದ್ರೆ ನಾನು ತತ್ತಾನೆ ಇರಲಿಲ್ಲ ಒಟ್ಟು, ಯಾಕೆ ಅಂತ ನಾನು ಸುಮ್ಮನೆ ಆಗ್ತಿದ್ದೆ. ನಾನೇನು ಹೆದರಿಕೆ ಮಕ್ಕೋಗಲ್ಲ. ನೋಡ್ತಾಯಿ ಹಂಗೆ ಏಳು ಧೈರ್ಯ ನಿನಗಂತೂ. ಹಾಂ, ನೋಡು ಹಂಗೇನೆ ಹಂಗೆ ಒಂದೀಟು ಎರ್ಜಿ ಕೆಮ್ಮಂಗೆ ಎಣ್ಣೆ ಮಾರ್ತೀನಿ ಅಂತೀಯ. ಹೆಂಗಸ್ರೆಲ್ಲ ಬೈಕೆ ಮಾರು. ಹಾಂ, ಇನ್ನೇಳು ಬೇರೆ ತಂದಿಲ್ಲಿ ಮಾರ್ತಾರೆ, ಮಂಜಕ್ಕಂತೂ ಬೈಕೆ ಮಾಡು ನಿನ್ನಂತೂ ಯಾಕ. ಇನ್ನು ಇವಳೊಬ್ಳು ಇಲ್ಲಿ ಸಾಲದು ಎಣ್ಣೆ ಮಾರಕ್ಕೆ, ಇವಳು ಮಾರಿನ ಕುಡ್ದು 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 ಬರ್ತಾನೆ ನನ್ನ ಗಂಡ, ಕುಡ್ದೆ ಹಂಗ ಹಾಳಾಗಿ ಹೋಗ್ಲಿ, ಅವರು ವ್ಯಾಪಾರ ಮಾಡ್ಕೊಂತಾರೆ ಹಾಂ ಅಂತ ಹೇಳಿ ಬೈಕೆ ಮಾಡು ಮಂಜಕ್ಕ. ಹೆಂಗಸ್ರೆಲ್ಲ ಕುಕ್ಕೊಂಡು ನೀನು ಬೈಕೆ ಮಾರೋ ಬರಲಿ, ಅದು ಯಾವ ಮಾಡ್ಬೇಕೆಂತೇಳಿ ಬೈಕೆಂಬ್ಲೆ ನಾನು ಮುಂದೆ ಹೇಳ್ತೀನಿ. ಹಾಂ, ಏನಿಲ್ಲ, ಕುಡಿಯೋದು ಬಿಡಿಸ್ರಿ ನಿನ್ನ ಗಂಡರ್ನ, ಕುಡಿಬೇಡ್ರಿ ಅಂತ ಹೇಳ್ರಿ, ನಾವೇ ನಿನ್ನ ಕರಿತೀವೇನ್ರಿ? ಬಂದು ಯಾಕೆ ಅರ್ಧ ಕೊಡು ಒಂದು ಕೊಡು ಅಂದ್ರೆ ಕೊಡ್ತೀವಿ ನಾವು ಅಷ್ಟೇನೆ. ಕುಡಿಯೋದು ನಿಮ್ಮ ಗಂಡರುಗಳನ್ನ ಬಿಡಿಸ್ಬೇಕು, ಅದು ಬಿಟ್ಬಿಟ್ಟು ನಮ್ಮನ್ಯಾಕೆ ಬೈಕೆಂತೀರ ನೀವು? ನಾವು ವ್ಯಾಪಾರ ಮಾಡೋರು, ನಾವು ಹೋಟೆಲ್ ವ್ಯಾಪಾರ ಮಾಡೋರು. ಹ್ಞೂ, ವ್ಯಾಪಾರ ಮಾಡೋರು ಅಂದಮೇಲೆ ನಾವು ಆಡ್ತೀವಿ. ಹ್ಞೂ, ನಮ್ಮ ಹೋಟ್ಲಾಗ ನಾವು ಮಾರ್ಕೊಂತೀವಿ, ವ್ಯಾಪಾರ ಮಾಡೋರು ಮಾಡೇ ಮಾಡ್ತೀವಿ ನಾವು. ಅಲ್ಲ, ಹೆಂಗಾತು ಯಾಕೆ ಬೇಕು ಅಂತ. ಹಾಂ, ಅಯ್ಯೋ ದೇವ್ರೇ, ಸುಮ್ಮನೆ ಪಕಡನು ಆಮ್ಲೆಟ್ ಮಾಡ್ಕೊಂಡಿರೇ ತಾಯಿ. ಹ್ಞೂ, ಸಾಕು. ಆಮೇಲೆ ಎಣ್ಣೆ ಮಾರಕ್ಕೆ ಹೋಗಿಲ್ಲ ನಸಿಗೆ ಬಿದ್ದು ಅದು ಒಟ್ಟು ಎಲ್ಲನ ನೀನು ಅದು ಯಾಕೆ ಹೊರಟು ಅನ್ಭವ್ಸಕ್ಕೆ ಹೋಗ್ತೀಯ. ಹ್ಞೂ, ಹೆಂಗಸ್ರು ಬೇರೆ ಸಾಪಡಿಸ್ತಾರೆ. ಹ್ಞೂ, ಅಯ್ಯೋ ಎಣ್ಣೆ ಮಾರ್ತಾಳೆ ಇವಳು, ಇಲ್ಲಿ ಇಲ್ಲೇ ಕುಡ್ದು ಬರ್ತಾರೆ, ಎಣ್ಣೆ ಸಿಕ್ಬಿಟ್ರೆ ಇನ್ನು ಹಬ್ಬ ಗಂಡಸ್ರಿಗೆ ಅಂತ ಹೇಳಿ ಹೆಂಗಸ್ರು ಬೇರೆ ಬೈ ಕೆಮ್ತಾರೆ. ಹ್ಞೂ, ಮಂಜಕ್ಕನು ಅವರೆಲ್ಲ ಬೈ ಕೆಮರು ಲಲಿತಮ್ಮ, ಮಂಜಕ್ಕ, ಸಾಯ್ತ್ರಮ್ಮ ಅವರೆಲ್ಲನ ಬೈ ಕೆಮರಂಗೆ. ಅದ್ಯಾಕೆ ಬೈ ಕೆಮ್ತಾರೆ? ನಂತಕ್ ಬರ್ಲಮ್ಮ, ಅದು ಯಾರು ಬೈ ಕೆಮ್ತಾರೆ ಬರ್ಲಮ್ಮ, ಹೇಳ್ತೀನಿ ನಾನೆಲ್ಲ ಸರಿಯಾಗಿ ಹೇಳ್ತೀನಿ. ನಾನು ಹೋಟ್ಲು ಮಾಡ್ತಾ ಇದ್ದೀನಿ. ಹಾಂ, ನಾನೀಗ ನಮ್ಮ ಅಂಗಡಿ ಬರೋರಿಗೆ ನಾವು ಕೊಡ್ತೀವಿ, ನೀವೇನು ನಮ್ಮನ್ನು ಬೈಕೆಮಂಗಿಲ್ಲ, ನೀವೇನು ನಮ್ಮನ್ನು ಹೇಳಂಗಿಲ್ಲ, ನಾವೇನೇನು ಕರ್ದಿಲ್ಲ ನಿನ್ನ ಗಂಡನ್ನ. ನಿನ್ನ ಗಂಡನ ನೀನು ಬಚ್ಚಿಕ್ಕ ಪೆಟ್ಟಿಗೆ ಕಿಕ್ಕೊಂಡು ಬೀಗ ಹಾಕಿ ಅಂತೀನಿ. ಹಾಂ, ನಂತ ಮಾತಾಡಿದ್ರೆ ಅವೆಲ್ಲ ನಡೆಯಲ್ ಬಿಡು.
ಏ ಬಿಡು, ನಮ್ಗಂತೂ ಬೋಲ್ಸಂತ ಸಿಪಟತ್ತ. ಹ್ಞೂ, ಅಲ್ಗನ ಹೋಗ್ಬೇಕಾಗಿತ್ತು. ಒಂದಿಟ್ಟು ಅಕ್ಕಿ ಮುರಕತ್ತ ಸಾಕದಂಗಾಗೋದು. ಹ್ಞೂ, ಹೆಂಗ ಇಲ್ಲೇ ಸಿಗುತ್ತತ್ತ. ಪಕಡ್ ಬೇರೆ ಹಾಕುತ್ತೆ, ಆಮ್ಲೆಟ್ ಬೇರೆ ಹಾಕುತ್ತೆ, ನೆಂಚ್ಗಿಗೆ ಕಬಾಬ್ ಬೇರೆ ಮಾಡುತ್ತೆ. ಹಿಂಗತ್ತ ತಿನ್ನಕ್ಕೆ ಇಲ್ಲೇ ಮುಂಜಿ ಒಂದರ್ಧ ಹಾಕಿ ಬಿಡ್ತೀವತ್ತ.
ಹ್ಞೂ, ಈ ಪಟ್ ಗಂಡಸ್ರಿಗೆ ಹಬ್ಬ ಹೇಳಪ್ಪ. ಹ್ಞೂ, ಇನ್ನಿದ್ದಿದ್ದು ಜನ ಕ್ಯೂ ನಿಂತ್ಕೊಂತಾರೆ. ಹ್ಞೂ, ದೇಕ ಅಂಗಡಿ ತಕ್ಕಿ ಇನ್ನಿದ್ದಿದ್ದನ್ನು ಜನ ಕ್ಯೂ ನಿಂತ್ಕೊಂಬತ್ತಿ. ಹ್ಞೂ, ಎಣ್ಣೆಗೆ. ಅಯ್ಯಪ್ಪ, ಎಣ್ಣೆ ಮಾರಿದಿದ್ದು ಬೇಡ, ಜನ ಮಸ್ತ್ ಎಣ್ಣೆ ಮಾರಿದೈ. ಹ್ಞೂ, ಹೆಂಗ ನೋಡಮ್ಮ, ಇಪ್ಪಟ್ಟು ಜಲ್ ಸಾವ್ಕಾರ ಆಗ್ಬಿಡ್ತೀಯ. ಹ್ಞೂ, ಎಣ್ಣೆ ಮಾರಿ ಚೆನ್ನಾಗಿ ದುಡ್ಡು ಮಾಡ್ಕೊಂಡು, ಹ್ಞೂ, ಮೇಲಿಂದನ ಚೆನ್ನಾಗಿ ಸಾವ್ಕಾರ ಆಗ್ತೀಯಮ್ಮೋ. ಏ, ಮಾಡಬೇಕು, ಯಾವುದೇ ಆಗಲಿ ಮಾಡಿ ಆಗದೆ ನಿಂಗೆ ಅಜ್ಜಿ. ಹಾಂ, ಇದನ್ನು ತರಬೇಕು, ಮಾಡಬೇಕು, ಅವ್ರಿಗೆ ಕೊಡಬೇಕು, ಲೋಡ್ ತಕೊ ಇದು. ಅಯ್ಯೋ, ಭಾಳ ಕಷ್ಟ ಎಲ್ಲ ಮಾಡಿರೇನೆ ಯಪ್ಪ. ವ್ಯಾಪಾರ ಭಾಳ ಕಷ್ಟ. ಕೈ ಎತ್ತಿರತ್ತಿತ್ತು, ಕೈ ಎತ್ತಲಿಲ್ಲ ಅಂದ್ರೆ ಇಲ್ಲ. ಅದು ಒಬ್ಬೊಬ್ಬರಿಗೆ ಒಂದೊಂದು ಥರ ವ್ಯಾಪಾರ. ಹ್ಞೂ, ಒಬ್ಬೊಬ್ರಿಗೆ ಕೈ ಎತ್ತತ್ತೆ, ಒಬ್ಬೊಬ್ರಿಗೆ ಕೈ ಎತ್ತಲ್ಲ. ನನಗೇನೋ ಕೈ ಎತ್ತೈತಪ್ಪ, ಭಾಳ ಚೆನ್ನಾಗಾಗುತ್ತೆ ವ್ಯಾಪಾರ ಮಾತ್ರ. ನನಗೆ ಭಾಳ ಚೆನ್ನಾಗಾಗುತ್ತೆ. ನಾನು ಕೈ ಇಕ್ಕಿರೋ ಅಷ್ಟೇ ವ್ಯಾಪಾರ, ಬೇರೆಯವ್ರಿಗೆ ಆಗ್ಲೇಳು. ಇವ ನಮ್ಮ ಮನೆ ತಕ್ಕ ಯಾರನ್ನ ಬರ್ತಾರಲ್ಲ, ಕೂದಲ್ದವರು, ಪಿ ಪಿ ಪಿಂದವ್ರು ಯಾರನ್ನ, ಯಾಕ ಕೊಡಕ, ಬೋಣ್ಗೆ ಮಾಡಕ, ನಿನ್ನ ಕೈಯ ಬೋಣ್ಗೆ ಮಾಡಿ ಚೆನ್ನಾಗಾಗುತ್ತೆ ವ್ಯಾಪಾರ ಅಂತಾರೆ. ಹ್ಞೂ, ಹಂಗೆ ನಾನು ಅದೆಲ್ಲನ ವ್ಯಾಪಾರ ಅಂಬೋದು ಬರ್ದಿರ್ಬೇಕು. ಹ್ಞೂ, ವ್ಯಾಪಾರ ಅಂಬೋದು ಆದರೆ ಮಾತ್ರ.
ಹೆಂಗೆ ಬಿಡತ್ತತ್ತ, ನಮ್ಗೇನಾರ ಅಪ್ಪನ ಸಿಗುತ್ತತ್ತ ಈ ಪಟ್ಟು.
ಏ, ಹಬ್ಬ ಅಂದ್ರೆ ಹಬ್ಬ ಹೇಳಿ ನಿಮ್ಗಂತನು ಹಬ್ಬ ಕಣಲ್ಲ ಮಂಜ. ಹ್ಞೂ, ಹೆಂಗ ಬಿಡತ್. ಹ್ಞೂ, ಹೆಂಗತ್ತ ಚೆನ್ನಾಕತ್ತ. ಹ್ಞೂ, ಇನ್ನಿಪಟ್ಟು ತಾಕ ಬಿಡ್ತಾರೆ ಜನ ಅಂತ ಒಂದು ಅರ್ಧ ಅರ್ಧ ಬಂದು ಸೊಳಿಗೂ ಹತ್ಕೊನು ಒಂದಿಟ್ಟು ತಾಕ ಬಿಡ್ತಾರೆ. ಹ್ಞೂ, ಅಯ್ಯ, ಹಂಗನಾಗಲಿ ಒಂದಿಟ್ಟು ಬೈವಾಗಿರ್ತಾಯಿ. ಆಮೇಲೆ ಯಾರನ್ನ ಹೇಳಿರಿ, ಪೊಲೀಸ್ ನನ್ನ ಕರ್ಕೊಂಬಂದ್ರೆ ಯಾರನ್ನ ಹೇಳಿ, ಯಾರು ಹೇಳಲ್ಲ. ಹ್ಞೂ, ಅಭಿಮಾನಿಗಳು ಜಾಸ್ತಿ ನನಗೆ, ವೈರಿಗಳು ಯಾರೂ ಇಲ್ಲ. ಹ್ಞೂ, ಅವಳ ನಮ್ಮ ಮನೆ ಎದುರಿಗೆ ಸಣ್ಣ ಹಿಂಗೊಬ್ಳು ಬಿಟ್ರೆ ನಂಗೆ ಯಾರೂ ಇಲ್ಲ ವೈರಿ. ಹ್ಞೂ, ನಮ್ಮ ಊರಾಗೆಲ್ಲ ನನ್ನ ಭಾಳ ಇಷ್ಟಪಡೋಂಥ ಜನ ಐತೆ. ಅಭಿಮಾನಿಗಳು ಜಾಸ್ತಿ ನನಗೆ, ವೈರಿಗಳು ಕಡಿಮೆ, ಶತ್ರುಗಳು ಕಡಿಮೆ ಇರೋದು. ಹ್ಞೂ, ಅಭಿಮಾನಿಗಳೇ ಜಾಸ್ತಿ ನನಗಿರೋದು, ಯಾರು ಹೇಳಕ್ಕೆ ಹೋಗಲ್ಲ. ಹ್ಞೂ, ನನಗೆ ಅಯ್ಯೋ ಜನ ಹಂಗೆ ಹೇಳೋರಾಗಿದ್ರೆ ನನಗೆ ಹಿಂಗೆ ಹೇಳ್ತಾನೆ ಇರಲಿಲ್ಲ. ಎಕ್ಕ ಮಾರಕ್ಕ ಎಕ್ಕ ಮಾರಕ್ಕ ಅಂತಾರೆ. ಎಷ್ಟು ಜನ ನನ್ನ ಇಷ್ಟಪಡ್ತಾರೆ ಅಂತ ನಿನಗೇನೆ ಗೊತ್ತಿಲ್ಲ ಸ್ಮಕ. ಬಿಡ್ಲ ಸ್ಮಕ. ಹ್ಞೂ, ಹೇಳಕ್ಕೆ ಹೋಗ್ಬಿಡ, ಹಂಗಾರ ಮಾಡ್ಕೊಂಬ್ಳವಳು. ಹ್ಞೂ, ಅವಳೆಲ್ಲನ ಮಾಡ್ತಾಳೆ ಬಿಡು, ಹೆಂಗಾರ ಮಾಡ್ಕೇಳ್ತಾಯಿ. ಹ್ಞೂ, ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ನಮ್ಮ ವೀಡಪ್ಪೆಯಮ್ಮ ಎಣ್ಣೆನ ಒಂದೀಟು ಬೈಲ್ದಂಗೆ ಬೈಲಕ್ಕಿಕ್ಕೊಂಡೇನೆ ಎಣ್ಣೆ ಮಾರ್ತಾಯಿದ್ರು. ಎಲ್ಲನ ಎಣ್ಣೆ ಮಾರೋರು ಕದ್ದು ಮುಚ್ಚಿ ಮಾರ್ತಾರೆ. ಹ್ಞೂ, ಒಳಕ್ಕೆಲ್ಲ ಬಚ್ಚಿಕೊಂಡು ಕದ್ದು ಮುಚ್ಚಿ ಮಾರ್ತಾರೆ. ಆದರೆ ಇವು ಡೈರೆಕ್ಟಾಗಿ ಮಾರ್ತಾ ಇದ್ದಾರೆ. ಹ್ಞೂ, ನೋಡಿ, ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.